Hi hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಹಾಗಾದರೆ ನನಗೆ ವ್ಯೂಸ್ ಆಗುತ್ತೆ, ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ಅದಕ್ಕೆ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ವಾಚಿಂಗ್ ಅವರ್ಸ್ ಬೇಕು ನನಗೆ. ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ರೆ ನನ್ನ ಸಬ್ಸ್ಕ್ರೈಬರ್ಸ್ನ ತೌಸಂಡ್ ಸಬ್ಸ್ಕ್ರೈಬರ್ಸ್ನ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟು ಏನು two thousand two K subscribers ಏನಾಗ್ತೀರಲ್ವ, ಅವಾಗ ಮತ್ತೆ ನಾನು ಸೆಲೆಬ್ರೇಟ್ ಮಾಡ್ತೀನಿ. ಸೊ ಹಂಗಾಗಿ ನಿಮ್ಮನ್ನು ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಹಾಗೆ ಮ್ಯಾಟ್ರಿಗೆ ಬಂದ್ಬಿಡೋಣ. ಏನಕ್ಕೆ ಇವತ್ತು ಏನು ವಿಡಿಯೋ ಏನು ಅಂತೇಳಿ. ಯಾಕೆ ಐಶು ಏನು ರೆಡಿಯಾಗಿಲ್ಲ ಅಂತ ಅನ್ಕೋತಾ ಇದ್ದೀರಾ? ಹೌದು, ನಾನೇನೂ ರೆಡಿ ಆಗಿಲ್ಲ. ಇವತ್ತು ಸೆಲ್ಫ್ ಮೇಕಪ್ ಹೆಂಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಹಂಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ತುಂಬ ಜನಕ್ಕೆ ಕೇಳ್ತಾ ಇದ್ದೀರಲ್ವ ಗೈಸ್, ನಿಮಗೋಸ್ಕರ ಈ ವಿಡಿಯೋ ಸೆಲ್ಫ್ ಮೇಕಪ್ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದು, ತುಂಬ ಜನ ಎಂಕ್ವೈರೀಸ್ ಮಾಡ್ತಾ ಇದ್ದೀರಾ, ಕ್ಲಾಸಸ್ ಸ್ಟಾರ್ಟ್ ಆಯಿತಾ ಇನ್ನೂ ಇಲ್ವಾ, ಹೆಂಗೆ ಏನು ಅಂತ. ಏನು ಕ್ಲಾಸಸ್ ಇನ್ನೂ ಏನು ಸ್ಟಾರ್ಟ್ ಆಗಿಲ್ಲ, ಟ್ವೆಂಟಿ ಫಸ್ಟಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಎಂಕ್ವೈರಿ ಮಾಡ್ತಾ ಇದ್ದಾರೆ ತುಂಬ ಜನ. ಆಲ್ಮೋಸ್ಟ್ ಈಗೆಲ್ಲ ಎಂಕ್ವೈರಿ ಮಾಡಲೇಬೇಕಲ್ವಾ? ಹೌದು, ಕಂಪಲ್ಸರಿ ಮಾಡ್ತಾರೆ. ಯಾಕಂದರೆ ನಾನು ನೆಕ್ ಲಾಸ್ಟ್ ಕ್ಲಾಸ್ಗೆ ಹೋಗಬೇಕಾದ್ರೆ ಎಲ್ಲ ಹಿಂಗೆ ಎಂಕ್ವೈರಿ ಮಾಡಿಬಿಟ್ಟೆ ಹೋಗಿದ್ದೆ ನೋಡಿ. ಒಂದು ಹದಿನೈದು ಇಪ್ಪತ್ತು ದಿನ ತಲೆ ಕೆಡಿಸ್ಕೊಂಡಿದ್ದೆ ನಾನಾದರೆ. ಹತ್ತತ್ರ ಒಂದು ಟ್ವೆಂಟಿ ಡೇಸ್ ತಲೆ ಕೆಡಿಸ್ಕೊಂಡು ಹೋಗೋದೋ ಬೇಡವೋ ಹೋಗೋದೋ ಬೇಡವಾ ಅಂತಲೇ ಯೋಚನೆ ಮಾಡ್ತಾಯಿದ್ದೆ. ಅಷ್ಟೇ ಇವರು ಹಾಗೆ ಯೋಚನೆ ಮಾಡ್ತಾಯಿದ್ದಾರೆ. ಊರಿಂದ ಊರು ಬಿಟ್ಟು ಬರೋರು ಇರ್ತಾರೆ, ಅವ್ರಿಗೆಲ್ಲ ಒಂದು ಸ್ವಲ್ಪ ಪಿ ಜಿದು ಅಥವಾ ಹಾಸ್ಟೆಲ್ದು ಅಂತ ವ್ಯವಸ್ಥೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಿಮ್ಗೇನಾದರೂ ನೀವು ಬೇರೆ ಕಡೆಯಿಂದ ಬರ್ತೀನಿ ಅನ್ನೋದಾಗಿದ್ದರೆ ಪರವಾಗಿಲ್ಲ, ಬನ್ನಿ. ನಿಮಗೆ ಪಿ ಜಿ ಅಥವಾ ಹಾಸ್ಟೆಲ್ ವ್ಯವಸ್ಥೆ ಮಾಡ್ತಾಯಿದ್ದೀನಿ ನಿಮಗೋಸ್ಕರ. ಅಂದರೆ ನೀವು ಕನ್ ಬರ್ತೀನಿ ಅಂತ ಕನ್ಫರ್ಮ್ ಆದರೆ ನಾನು ಅವ್ರ ಹತ್ರ ಸ್ವಲ್ಪ ಎಲ್ಲ ಸೆಟಲ್ ಮಾಡ್ತೀನಿ ನಿಮಗೋಸ್ಕರ, ಎಕ್ಸ್ಪೆಷಲಿ ನಿಮಗೋಸ್ಕರ ಮಾತ್ರ. ಸೊ ಹಂಗಾಗಿ ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡ್ಕೋತಾ ಇದ್ದೀನಿ ನನ್ನ ಕ್ಲಾಸಸ್ಸು ಸ್ಟಾರ್ಟ್ ಮಾಡೋಕ್ಕೆ ಕೂಡ. ಸೊ ನೆಕ್ಸ್ಟು ಬನ್ನಿ, ನೆಕ್ಸ್ಟು ಕ್ಲಾಸಿಗೆ ಜಾಯ್ನ್ ಆಗಿ, ನಿಮಗೆಲ್ಲ ಥರ ಸೌಲಭ್ಯಗಳು ಇರುತ್ತೆ ಇಲ್ಲಿ. ಅಂದರೆ ಪಿ ಜಿ ವ್ಯವಸ್ಥೆ ಮಾತ್ರ ನಿಮ್ಮದೇ ಇರುತ್ತೆ, ಅಮೌಂಟ್ ಏನಿದ್ರು ನೀವು ನೀವು ಮಾಡ್ಕೊಳ್ಳೋದಿರುತ್ತೆ. ನೆಕ್ಸ್ಟು ನೋಡೋಣ.
ಇನ್ನು ಮುಂದೆ ಏನೋ ಯಾವ್ಯಾವ ಥರ ಬರುತ್ತೆ ಅಂತೇಳಿ, ಓಕೆನಾ? ಸೆಲ್ಫ್ ಮೇಕಪ್ ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳ್ಬಿಡ್ತೀನಿ ನಾನು ನಿಮಗೆ. ಸೊ ನಾನು ಎಲ್ಲ ಸೀರೆನೂ ವೇರ್ ಮಾಡಿಬಿಟ್ಟಿದ್ದೀನಿ, ನಂದು ಹೇರ್ ಸ್ಟೈಲ್ ಕೂಡ ರೆಡಿಯಾಗಿದೆ. ಜಸ್ಟ್ ನಾನು ನಿಮಗೆ ಹೇರ್ ಸ್ಟೈಲ್ ಅಂತಲ್ಲ, ಮೇಕಪ್ ಅಷ್ಟೇ ಅಲ್ವಾ ತೋರಿಸ್ತಾ ಇರೋದು. ಸೊ ಹಂಗಾಗಿ ನಾನು ಮೇಕಪ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನನಗೆ ಬೇಕಾಗಿರ್ತಕ್ಕಂಥ ಐಟಮ್ಸ್ನೆಲ್ಲ ನಾನು ಇಲ್ಲಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಕ್ರೀಮ್ಸ್ ಆಗಿರ್ಬೋದು, ಫೌಂಡೇಶನ್ಸ್ ಆಗಿರ್ಬೋದು, ಮತ್ತು I makeup ಬೇಕಾಗಿರ್ತಕ್ಕಂಥ ಐಟಮ್ಸ್ ಆಗಿರ್ಬೋದು, ಕಾಸ್ಮೆಟಿಕ್ಸ್ನೆಲ್ಲನೂ ಇಲ್ಲಿ ಇಟ್ಕೊಂಡಿದ್ದೀನಿ. ಓಕೆನಾ, ಸ್ಟಾರ್ಟ್ ಮಾಡೋಣ. ನೋಡ್ಬೋದು, ನಾನು ಸ್ವಲ್ಪ ಮುಖ ಒಂದೇ ತೊಳ್ಕೊಂಡು ಬಂದಿದ್ದೀನಿ ಆಗಲೇ. ನಾನೀಗ ವೈಪ್ಸ್ನ ತೊಗೊಂಡು ನನ್ನ ಫೇಸ್ನ ಕ್ಲೀನ್ ಮಾಡ್ಕೋತೀನಿ ನೋಡಿ. ಒಂದು ಸೆಕೆಂಡು ನೋಡಿ, ನನ್ನ ವೈಪ್ಸ್ನ ತೊಗೊಂಡು ನಾನು ಫೇಸ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಸ್ವಲ್ಪ ಬೆಳಗ್ಗೆ ಪೂಜೆ ಅದು ಇದು ಅಂತ ಎಲ್ಲ ಮಾಡ್ಕೊಂಡಿದ್ದೆಲ್ಲ, ಕುಂಕುಮ ಅರಿಶಿನ ಎಲ್ಲ ತುಂಬ ಇದೆ ಮುಖದಲ್ಲಿ. ಸೊ ನಾನು ಲಿಪ್ಸ್ಟಿಕ್ಕೂ ಏನು ಹಾಕಿಲ್ಲ, ಮನೇಲಿದ್ದರೆ ನಾನು ಹಾಕಲ್ಲ. ಸೊ ಅದು ವೀಡಿಯೋಗೆ ಅದಕ್ಕೆ ಅಂತ ಹಾಕ್ತೀನಿ ಅಷ್ಟೇ. ಮನೇಲಿದ್ದರೂ ಲಿಪ್ಸ್ಟಿಕ್ ಹಾಕ್ತೀರಾ ಅಂತ ಅನ್ಕೋಬೇಡಿ. ನೋಡಿ, ಅದು ಅರಿಶಿನ ಎಲ್ಲ ಹಚ್ಕೊಂಡಿದ್ದೀನಲ್ವ, ಸೊ ಅದರದ್ದೇ ಎಲ್ಲ ಫೇಸು ಎಲ್ಲ ಕ್ಲೀನ್ ಆಗಿದೆ ಆಲ್ಮೋಸ್ಟು. ನೆಕ್ ಹತ್ರನೂ ನಿಮಗೆ ವಾಯ್ಸ್ ಏನು ಡಿಸ್ಟರ್ಬೆನ್ಸ್ ಆಗಬಾರ್ದಂತ ಮೈಕ್ ಕೂಡ ಹಾಕಿದ್ದೀನಿ. ಒಂದು ಸ್ವಲ್ಪ ಫೇಸು ಡ್ರೈ ಆಗಿಬಿಟ್ಟಿದೆ ಫ್ರೆಂಡ್ಸ್. ಈಗ ಚಳಿಗೆ ಅಂತೂ ಯಾಕೋ ತುಂಬ ಡ್ರೈ ಡ್ರೈ ಅನಿಸ್ತಾ ಇದೆ. ಸೊ ನೆಕ್ಸ್ಟು ನಾನು ಮಾಯ್ಶ್ಚರೈಸರ್ನ ಹಚ್ಕೋತೀನಿ. ಈ ಕ್ಲೆನ್ಸಿಂಗ್ ಎಲ್ಲ ಆದಮೇಲೆ ನೀವು ವೆಟ್ ವೈಪ್ಸ್ ಇದ್ದರೆ ವೆಟ್ ವೈಪ್ಸಿಂದಾದರೂ ನೀವು ಕ್ಲೆನ್ಸಿಂಗ್ ಮಾಡ್ಕೋಬೋದು, ಇಲ್ಲಾಂದರೆ ಗಾರ್ನಿಯರ್ ಅವ್ರದ್ದು ಕ್ಲೆನ್ಸಿಂಗ್ ವಾಟರ್ ಬರುತ್ತೆ, ಅದನ್ನಾದ್ರೂ ಯೂಸ್ ಮಾಡ್ಬೋದು. ನೀವು ಕಾಟನಿಂದ ಅಥವಾ ಕಾಟನಿಂದ ಯೂಸ್ ಮಾಡ್ಬೋದು ಗಾರ್ನಿಯರ್ ಅವ್ರದ್ದು ತಗೊಂಡು. ನಾನು ಸ್ವಲ್ಪ ವೈಪ್ಸ್ ಇತ್ತಲ್ಲ, ವೈಪ್ಸಿಂದ ಮಾಡ್ತೀನಿ. ನೆಕ್ಸ್ಟ್ ನಾನು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀನಿ. ನೋಡಿ, ನಿಮಗೆ ಎಷ್ಟು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ, ಆಯಿತಾ? ಮಾಯ್ಶ್ಚರೈಸರ್ ನೋಡಿ ಚೆನ್ನಾಗಿದೆ. ನೆಕ್ಸ್ಟ್ ಬಂದುಬಿಟ್ಟು ನಾನು ಮಾಯ್ಶ್ಚರೈಸರ್ ಹಾಕ್ತೆ. ನೆಕ್ಸ್ಟು ನಾನು ಪ್ರೈಮರ್ನ ಯೂಸ್ ಮಾಡ್ತಾ ಇದ್ದೀನಿ. ನೋಡ್ಬೋದು ನೀವು, ತ್ರೀ ಇನ್ ಒನ್ ಪ್ರೈಮರ್ ಇದೆ. ಪ್ರೈಮರು, ಪ್ರೊಟೆಕ್ಟ್ಸ್ ಮತ್ತು ಮಾಯ್ಶ್ಚರೈಸರ್ ಅಂತ ಇದೆ. ಇದು ತ್ರೀ ಇನ್ ಒನ್ ಇದು. ನಾನು ಒಂದು ಸ್ವಲ್ಪ ನನ್ನ ಮಾಯ್ಶ್ಚರೈಸರ್ ಹಾಕಿದ್ದೀನಿ ಆಲ್ರೆಡಿ. ಆದರೂ ನಾನು ಈ ಪೋರ್ಸ್ ಎಲ್ಲ ನನಗೆ ನೋಡಿ, ಸ್ವಲ್ಪ ಸ್ವಲ್ಪ ಪೋರ್ಸ್ ಇದೆ ನನ್ನಿಲ್ಲೆಲ್ಲ. ಆ ಪೋರ್ಸ್ನ ಹೈಡ್ ಮಾಡೋಕ್ಕೆ ನಾನು ಇದನ್ನು ಯೂಸ್ ಮಾಡ್ತೀನಿ. ಇನ್ನೊಂದೂ ಬರುತ್ತೆ, ಪೋರ್ಸ್ ಮಿನಿಮೈಸ್ ಅಂತೇಳಿ. ಸ್ವಲ್ಪ ತಗೋತೀನಿ, ಸ್ವಲ್ಪ ಕ್ವಾಂಟಿಟಿಲಿ.
ಪ್ರೈಮರ್ ಕೂಡ ಹಾಕ್ತೆ ನಾನು. ಆಮೇಲೆ ನಾನು ಸ್ವಲ್ಪ ಟೋನರ್ನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲ, ನಾನು ಟೋನರ್ನ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಇಲ್ಲಿ ಫ್ಯಾನ್ ಗಾಳಿ ಬಡಿತಾ ಇದೆ, ಸೊ ಹಂಗಾಗಿ ನೆಕ್ಸ್ಟ್ ಬಂದು ನಾನಿಲ್ಲಿ ಕನ್ಸಿಲರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನನಗೆ ಇಲ್ಲಿ ಒಂದು ಸ್ವಲ್ಪ ಬ್ಲ್ಯಾಕ್ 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 ಇದೆ, ಇಲ್ಲಿ ಅಷ್ಟೇನಿದೆ, ಇಲ್ಲಿ ಪಿಂಪಲ್ ಪಿಂಪಲ್ ಒಂದು ಸ್ವಲ್ಪ ಬ್ಲ್ಯಾಕ್ ಮಾರ್ಕ್ ಇದೆ, ಇಲ್ಲಿ ಒಂದು ಸ್ವಲ್ಪ ಇದೆ. ಸೊ ಹಂಗಾಗಿ ನಾನಿಲ್ಲಿ ಸ್ವಿಸ್ ಬ್ಯೂಟಿ ಅವ್ರದ್ದು ಕನ್ಸಿಲರ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಕ್ವಾಂಟಿಟಿ ಜಾಸ್ತಿ ತಗೋತಾ ಇಲ್ಲ ನೋಡಿ, ಸ್ವಲ್ಪ ಕ್ವಾಂಟಿಟಿಲಿ ತಗೋತಾ ಇದ್ದೀನಿ. ಯಾಕೆಂದರೆ ಸುಮ್ಮನೆ ಜಾಸ್ತಿ ಆಗಿಬಿಟ್ರೆ ಕನ್ಸಿಲರ್ ನಿಮಗೆ ಜಾಸ್ತಿ ಅನಿಸುತ್ತೆ. ಸೊ ಹಂಗಾಗಿ ನಾನು ಸ್ವಲ್ಪ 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 ತಗೊಂಡಿದ್ದೀನಿ, ನೋಡ್ಬೋದು. ನನಗೆ ಎಲ್ಲಿ ನನಗೆ ಇಲ್ಲಿ ಮಿರರ್ ಇದೆ, ಸೊ ಮಿರರ್ಗೆ ನೋಡ್ಕೊತಾ ಇದ್ದೀನಿ. ನನಗೆ ಎಲ್ಲಿ ಒಂದು ಸ್ವಲ್ಪ ಡಾರ್ಕ್ ಸ್ಪಾಟ್ಸು ಇದು ಎಲ್ಲ ಪಿಂಪಲ್ಸ್ ಮಾರ್ಕ್ ಏನಿದೆಯಲ್ಲ, ಸೊ ಹಂಗಾಗಿ ನಾನು ಅಲ್ಲಿ ಮಾತ್ರ ಕನ್ಸಿಲರ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನನಗೆ ಇಲ್ಲಿ ಬಿಟ್ಟರೆ ಇನ್ನು ಎಲ್ಲಿ ನನಗೆ ಡಾರ್ಕ್ ಸ್ಪಾಟ್ಸ್ ಅಂತ ಏನಿಲ್ಲ ನನಗೆ ಜಾಸ್ತಿ. ಸೊ ಹಂಗಾಗಿ ನಾನು ಇಲ್ಲಿ ಮಾತ್ರ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನನಗೆ ಯಾಕೋ ಮೂಗ್ ಮೇಲೆ ಒಂದು ಸ್ವಲ್ಪ ಇದೆ, ಸೊ ಇದನ್ನ ಒಂದು ಸ್ವಲ್ಪ ಕ್ಲಿಯರ್ ಮಾಡ್ಕೋತೀನಿ ಅಷ್ಟೇ. ನೋಡ್ಬೋದು ನೋಡಿ, ಆಲ್ಮೋಸ್ಟ್ ಹೈಡ್ ಆಗಿದೆ ಎಲ್ಲ ಇದು. ಹಾಗೆ ನೆಕ್ಸ್ಟ್ ನಾನು ಇದರಲ್ಲಿ ಫಾರ್ ಎವರ್ ಫಿಫ್ಟಿ ಟು ಅವ್ರದ್ದು ಫೌಂಡೇಶನ್ ಕ್ರೀಮ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ನೀವು ಯಾವಾಗಲೇ ಆಗಲಿ ನಿಮ್ಮ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗೋ ಥರ ನೀವು ಫೌಂಡೇಶನ್ನ ಚೂಸ್ ಮಾಡ್ಕೊಳ್ಳಿ, ಓಕೆನಾ? ನೋಡ್ಬೋದು, ಒಂದು ನಿಮಿಷ ನೋಡಿ, ಆಲ್ಮೋಸ್ಟ್ ಮ್ಯಾಚ್ ಆಗ್ತದೆ ನೋಡ್ಬೋದು ಅಲ್ವಾ? ಓಕೆ, ನಿಮ್ಮ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗೋ ಥರ ನೀವು ನೋಡ್ಕೊಳ್ಳಿ. ಈಗ ಹಾಕಿದಾಗ ಫುಲ್ ಶೇಡ್ ಶೇಡ್ ಜಾಸ್ತಿ ಅನ್ಸ್ಬೋದು ನಿಮಗೆ, ಬಟ್ ನೀವು ಏನು ಬ್ಲೆಂಡ್ ಮಾಡ್ತೀರಲ್ವಾ ಅವಾಗ ನೀಟಾಗಿ ಬ್ಲೆಂಡ್ ಆಗುತ್ತೆ. ಸೊ ನಿಮ್ಮ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗುತ್ತೆ. ಸೊ ನಾನಿಲ್ಲಿ ಹತ್ತತ್ರನ ಎಲ್ಲ ಕವರ್ ಮಾಡ್ಕೋತೀನಿ ನೋಡಿ, ನೋಡ್ಬೋದು. ಹೆಂಗೆ ಕಾಣಿಸ್ತಾ ಇದ್ದೀನಿ ಅಲ್ವಾ? ಮೇ ಬಿ ಕಣ್ಣ ಹತ್ರನೂ ಒಂದು ಸ್ವಲ್ಪ ಹಾಕೊಂಡ್ಬಿಡ್ತೀನಿ. ಏನು ಅದೇ ಬ್ಯೂಟಿ ಬ್ಲೆಂಡರಿಂದ ನಾನು ಒಂದು ಸ್ವಲ್ಪ ಬ್ಲೆಂಡ್ ಮಾಡ್ಕೊತೀನಿ. ಮೇನ್ ಏನು ಅಂದರೆ ನೀವು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ಸೇಮ್ ಇದು ಕೂಡ ಡೈಲಿ ಲೈಫು ಮತ್ತು daily life forever fifty two ಅವ್ರದ್ದು ಪ್ರೊಫೆಷ್ನಲ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ, ಲೂಸ್ ಪೌಡರ್ನ ನೋಡ್ಬೋದು. ನಾನು ನಾನು ಜಾಸ್ತಿ ಬ್ರಷ್ ಯೂಸ್ ಮಾಡ್ತಾ ಇಲ್ಲ ಇಲ್ಲಿ. ನನಗೆ ನನ್ನ ಕೈಯಿಂದ ಅಥವಾ ಬ್ಲೆಂಡರಿಂದನೇ ನನಗೆ ಬ್ಲೆಂಡ್ ಆಗಿಬಿಡುತ್ತೆ. ಸೊ ಹಂಗಾಗಿ ನಾನು ಬ್ರಷಸ್ನೆಲ್ಲ ಯೂಸ್ ಮಾಡಲ್ಲ ಜಾಸ್ತಿ.
ನೋಡಿ, ನನಗೆ ಅವಶ್ಯಕತೆ ಅನಿಸಿತ್ತು ಅಂದರೆ ಮಾತ್ರ ಬ್ರಷ್ನ ಯೂಸ್ ಮಾಡ್ತೀನಿ, ಇಲ್ಲ ಅಂದರೆ ನಾನು ಬ್ರಷ್ ಯೂಸ್ ಮಾಡಲ್ಲ. ನಾನು ಕತ್ತಿಗೆ ಅಲ್ಲಿ ಮಾತ್ರ ಬ್ರಷ್ ಯೂಸ್ ಮಾಡ್ತೀನಿ ನೋಡಿ. ಒಂದು ನಿಮಿಷ ಬ್ರಷ್ ತಗೊಂಡ್ಬರ್ತೀನಿ. ಆಲ್ಮೋಸ್ಟ್ ನೀವೆಲ್ಲ ಕತ್ತತ್ರನೂ ನೀವು ಕವರ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ಪಾರ್ಟ್ ಬೇರೆ ಕಾಣಿಸುತ್ತೆ ಮತ್ತು ಈ ಪಾರ್ಟ್ ಫೇಸ್ ಪಾರ್ಟ್ ಎಲ್ಲ ಬೇರೆ ಕಾಣಿಸುತ್ತೆ ನಿಮಗೆ. ಸೊ ಹಂಗಾಗಿ ನೀವು ಕತ್ತತ್ರ ಇಲ್ಲೆಲ್ಲ ಒಂದು ಸ್ವಲ್ಪ ಕವರ್ ಮಾಡ್ಕೊಳ್ಳಿ, ಸರಿನಾ? ಹೇಳಿದ್ನಲ್ಲ, ನನಗೆ ಅವಶ್ಯಕತೆ ಇದ್ದಾಗ ಮಾತ್ರ ನಾನು ಬ್ರಷ್ನ ಯೂಸ್ ಮಾಡ್ತೀನಿ. ನೋಡಿ, ಸೆಟ್ಟಿಂಗ್ ಪೌಡರ್ ಕೂಡ ಚೆನ್ನಾಗೇ ಸೆಟ್ ಆಗ್ತಾ ಇದೆ, ಲೂಸ್ ಪೌಡರು ನೋಡ್ಬೋದು. ನೋಡಿ, ಆವಾಗಿನ ಫೇಸ್ಗೂ ಇವಾಗಿನ ಫೇಸ್ಗೂ ಎಷ್ಟು ಡಿಫ್ರೆನ್ಸ್ ಅನಿಸ್ತಾ ಇದೆ ಅಲ್ವಾ? ಹಾಗೆ ನಾನು ಸ್ವಲ್ಪ ಲಿಪ್ಸ್ಗೆ ಮಾಯ್ಶ್ಚರೈಸರ್ ಹಾಕ್ತೀನಿ, ಒಂದು ಸ್ವಲ್ಪ ಲಿಪ್ ಬಾಮ್ ಹಾಕ್ತೀನಿ. ನಾನು ಆದಷ್ಟು ಕೈಗೇನೆ ಯೂಸ್ ಮಾಡ್ತೀನಿ. ಬೇಬಿ ಲಿಪ್ಸ್ ಅಂತ ನೋಡಿ, ನನಗೆ ಇದು ಇಷ್ಟ ಯಾವಾಗಲೂ ಸ್ಟ್ರಾಬೆರಿ ಫ್ಲೇವರ್ದು. ನೆಕ್ಸ್ಟ್ ನಾನೀಗ ಐಬ್ರೋನ ಫಿಲ್ ಮಾಡ್ಕೋತೀನಿ ನೋಡಿ. ಬ್ರಷ್ ದೊಡ್ಡದಿದೆ, ದೊಡ್ಡದೇನು ಬೇಡ, ಚಿಕ್ಕದೇ ಮಾಡ್ಕೋತೀನಿ. ಐಬ್ರೋ ಬ್ರಷಿಂದ ನಾನು ಐಬ್ರೋನ ಫಿಲ್ ಮಾಡ್ಕೋತೀನಿ ನೋಡಿ. ಸ್ವಲ್ಪ ಜಾಸ್ತಿ ಅನ್ಸುತ್ತೆ, ನೀವು ನೋಡಿ, ನೀವು ಬ್ರಷಿಂದ ಆಮೇಲೆ ಬೇಕಾದ್ರೆ ನಿಮ್ಗೆ ಈ ಬ್ರಷಿಂದ ಆದರೂ ಮಾಡ್ಕೋಬೋದು, ಅಥವಾ ಇನ್ನೊಂದು ಬ್ರಷ್ ಇರುತ್ತೆ ಐಬ್ರೋ ಬ್ರಷ್ ದೊಡ್ಡದು, ಅದರಿಂದನಾದರೂ ಮಾಡ್ಕೋಬೋದು. ನೋಡಿ, ನಾನು ಲೈಟಾಗಿ ಫಿಲ್ ಮಾಡ್ಕೊಳ್ತೀನಿ. ನಾನು ಸ್ವಲ್ಪ ಬ್ರೌನ್ಸ್ ತಗೋತೀನಿ, ನಾನು ಬ್ರೌನ್ ಕಲರ್ ತಗೋತೀನಿ, ಜಾಸ್ತಿ ಡಾರ್ಕ್ ಎಲ್ಲ ತಗೊಳ್ಳೋದಿಲ್ಲ. ಮತ್ತೆ ಇಲ್ಲ ತುಂಬ ಕಪ್ಪ ಅನ್ಸ್ಬಿಡುತ್ತೆ. ಆಮೇಲೆ ಕಲರ್ ಬಾರ್ ಅವ್ರದ್ದು ವಾಟರ್ ಪ್ರೂಫ್ ಮಸ್ಕರಾನ ನಾನು ಯೂಸ್ ಮಾಡ್ತೀನಿ ನೋಡಿ. ಮಸ್ಕರ ಹಾಕಿದ್ರೆ ಕಣ್ಣಿನ ಲುಕ್ಕೆ ಚೇಂಜ್ ಆಗಿಬಿಡುತ್ತೆ. ಸೇಮ್ ಮೆಬಿಲಿನ್ ಅವ್ರದ್ದು, ಸಾರಿ ನಾನು ಅದು ಕಲರ್ ಬಾರ್ದು ಐಲೈನರ್ ಮಿಸ್ ಆಗಿಬಿಟ್ಟಿದೆ ನನಗೆ ಬ್ರೈಡ್ಗೆ ಹೋದಾಗ. ಸೊ ಹಂಗಾಗಿ ಮೆಬಿಲಿನ್ ಅವ್ರದ್ದು ಲೈನರ್ನ ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ.
ಇದು ಕೂಡ ವಾಟರ್ ಪ್ರೂಫೇ ನೋಡಿ, ಚೆನ್ನಾಗಿ ಕಾಣಿಸ್ತದೆ. ಮೋಸ್ಟ್ ನಾನು ಕೆಳಗಡೆ ಎಲ್ಲ ಹಾಕಲ್ಲ, ಕಡಿಮೆ, ತುಂಬ ಕಡಿಮೆ ನಾನು ಕೆಳಗಡೆ ಹಾಕೋದು. ಇನ್ ಕೇಸ್ ನಿಮ್ಗೆ ಏನಾದರೂ ಒಂದು ಸ್ವಲ್ಪ I makeup ಏನಾದರೂ ಬೇಕು ಅನ್ಸಿದ್ರೆ, ನಿಮಗೆ I makeup ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ ನಾನು. ಸೊ ಹಾಗಾಗಿ ಸೊ ನಾನು ಇಲ್ಲಿ ನಾನು ಡಾರ್ಕ್ ಕಲರ್ನ ತಗೋತಾ ಇಲ್ಲ, ತುಂಬ ಲೈಟ್ ಕಲರ್ನ ತಗೋತಾ ಇದ್ದೀನಿ. ತುಂಬ ಲೈಟ್ ಕಲರ್ನ ತಗೋತಾ ಇದ್ದೀನಿ ನೋಡಿ. ನೋಡಿದ್ರೆ ಈಗ ಆಲ್ಮೋಸ್ಟ್ ಆಲ್ಮೋಸ್ಟ್ ಮೇಕಪ್ ಮುಗಿದಿದೆ. ಲಿಪ್ಸ್ಟಿಕ್ ಒಂದು ಹಾಕೊಂಡ್ರೆ ಇನ್ನು ಸರಿ ಹೋಯ್ತು ನೋಡಿ. ನಾನು ಲಿಪ್ಸ್ಟಿಕ್ ಇಲ್ಲಿ ಕಲರ್ ಬಾರ್ ಅವ್ರದ್ದು ಪೆನ್ಸಿಲ್ ಲಿಪ್ ಲೈನರ್ನ ತಗೋತಾ ಇದ್ದೀನಿ ನೋಡಿ. ನೀವು ಲಿಪ್ ಬಾಮ್ ಹಾಕಿದ್ರೆ ಎಷ್ಟು ಬೇಗ ಲಿಪ್ಸ್ಟಿಕ್ ಕುತ್ಕೊಂಡ್ಬಿಡುತ್ತೆ ನೋಡಿ. ಆಲ್ಮೋಸ್ಟ್ ಲಿಪ್ಸ್ನ ನೀವು ಮಾಯ್ಶ್ಚರೈಸ್ ಮಾಡಿ. ಪಿಂಕು ಫೇವ್ರೇಟ್ ಕಲರ್ ಕೂಡ ನೋಡಿ, ಚೆನ್ನಾಗಿದೆಯಾ? ಶಿಟ್ ನೋಡಿ, ಆಲ್ಮೋಸ್ಟ್ ಚೆನ್ನಾಗಿದೆ ಅಲ್ವಾ? ಈಗ ಸ್ಟಿಕ್ಕರ್ ಹಾಕೊಂಡ್ಬಿಡೋಣ. ಸ್ಟಿಕ್ಕರ್ ಹಾಕಿ, ಸಾರಿ ಬಿತ್ತದು. ನೆಕ್ಸ್ಟ್ ಲಾಸ್ಟ್ ಬಂದ್ಬಿಟ್ಟು ಮೇಕಪ್ ಫಿಕ್ಸರ್ನ ನಾನು ಸ್ಪ್ರೇ ಮಾಡ್ಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ನೀವು ಮೇಕಪ್ ಫಿಕ್ಸರ್ ಹಾಕೊಂಡ್ರೆ. ನೋಡಿ ಮೇಕಪ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಫ್ಲಾಲೆಸ್ ಆಗಿ ಬಂದಿದೆ. ನನಗಂತೂ ತುಂಬಾ ಇಷ್ಟ ಆಯ್ತು. ಮೋಸ್ಟ್ ಸೆಲ್ಫ್ ಮೇಕಪ್ಪಲ್ಲಿ ಇಷ್ಟ ಎಲ್ಲ ಇರುತ್ತೆ, ನಮ್ಗೆ ಏನು ಭಾಳ ದೊಡ್ಡದಾಗೇನಿರಲ್ಲ. ಇನ್ನು ನಾವು ಮತ್ತೆ ಹೈಲೈಟರು, ಬ್ಲಷು ಮತ್ತು ಕಾಂಟೋರಿಂಗು ಅಂತ ಹೋದರೆ ನಾವಿನ್ನು ಹಾಗೆ ಆ ಥರ ಎಲ್ಲ ಮಾಡ್ತೀವಿ. ಸೊ ಸೆಲ್ಫ್ ಮೇಕಪ್ಪಲ್ಲಿ ಇಷ್ಟಿರುತ್ತೆ. ನಿಮ್ಗೆ ಇನ್ನೂ I makeup ಇಲ್ಲದೆ ಇದ್ರೂ ನಡೀತೆ ಸೆಲ್ಫ್ ಮೇಕಪ್ಗೆ, ಅವ್ರವ್ರ ಇಷ್ಟ. ಅಂದರೆ ಅವ್ರಿಗೆ ಒಂಥರ I makeup ಇದ್ರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಥರ ಅಂದರೆ, ಅವ್ರಿಗೆ ನಂಗೆ I makeup ಬೇಕು ಅನ್ನೋ ಥರ ಇದ್ದರೆ ಅವರು I makeup ಮಾಡ್ಕೋಬೋದು. ಚೆನ್ನಾಗಿದೆ ನೋಡಿ. ಇಷ್ಟೇ ಸಿಂಪಲ್ ಮೇಕಪ್ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಜಾಸ್ತಿ ಯಾವ ಯೂಸ್ ಮಾಡಿಲ್ಲ, ಕ್ರೀಮ್ಸ್ ಆಗಿರ್ಬೋದು, ಏನು ಯೂಸ್ ಮಾಡಿದ್ದೀನಿ. ಫಸ್ಟು ಕ್ಲಿನ್ಸಿಂಗ್ ಮಾಡ್ಕೊಂಡಿದ್ದೀನಿ ಫೇಸ್ ಎಲ್ಲ, ಆಮೇಲೆ ಮಾಯ್ಶ್ಚರೈಸರ್, ಆಮೇಲೆ ಟೋನರು, ಆಮೇಲೆ ಮತ್ತೆ ಯಾವುದು ಕನ್ಸಿಲರ್ನ ಯೂಸ್ ಮಾಡಿದ್ದೀನಿ, ಆಮೇಲೆ ಫೌಂಡೇಶನ್ ಹಾಕಿದ್ದೀನಿ, ಜಸ್ಟ್ ಪೌಡರ್ನ ಟ್ಯಾಪ್ ಮಾಡ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಇನ್ನು ಬಂದ್ಬಿಟ್ಟು ಲಿಪ್ಸ್ಟಿಕ್ಕು, ಕಾಜಲು, I eyeliner ಮತ್ತು ಈಗ ಕಾಮನ್ ಆಗಿ ಎಲ್ಲ ಹಾಕೋದಂತ ಹಾಕೊಂಡಿದ್ದೀನಿ ಅಲ್ಲ. ಚೆನ್ನಾಗಿದೆಯಾ? ನಿಮ್ಗೆ ಇಷ್ಟ ಆಯ್ತಾ? ನನಗೇನು ಇಷ್ಟ ಆಗಿದೆ, ಬಟ್ ನಿಮ್ಗೆ ಇಷ್ಟ ಆಗಬೇಕಲ್ಲ. ಸೊ ನೋಡಿ, ಆ್ಯಕ್ಚುಲಿ ನನಗೆ I makeup ಇಷ್ಟ ಇಲ್ಲ. ನಾನು I makeup ಎಲ್ಲ ನಾನು ಜಾಸ್ತಿ ಯೂಸ್ ಮಾಡಲ್ಲ. ನಾನು ಎಲ್ಲೂ ಹೋದ್ರೂ ನಾನು I makeup ಬೇಡ ಅನ್ಸುತ್ತೆ ನನಗೆ. ಸೊ ನಾನು ನಿಮಗೆ ಇರಲಿ ಅಂತ ತೋರಿಸಿದೆ ಅಷ್ಟೇ. ನೋಡಿ, ಏನು ಟ್ಯಾಪ್ ಟ್ಯಾಪ್ ಅಂತಲೂ ಅನಿಸ್ತಾ ಇಲ್ಲ ನೋಡಿ.
ಜಸ್ಟ್ ಬ್ಲೆಂಡಿಂಗ್ನ ಕರೆಕ್ಟಾಗಿ ಮಾಡ್ಕೋಬೇಕು ನೀವು. ಟಿಶ್ಯೂಯಿಂದನೇ ಹಾಕ್ಬಿಡ್ತೀನಿ, ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹ್ಞೂ ಇಷ್ಟ ಆಗಿದೆ ಫ್ರೆಂಡ್ಸ್, ನೋಡಿ ಇಷ್ಟ ಆಗಿದೆ ಅನ್ಕೋತೀನಿ. ಸೆಲ್ಫ್ ಮೇಕಪ್ ಅಂತ ಕೇಳ್ತಾ ಇದ್ರಲ್ವಾ ಗೈಸ್, ಇಷ್ಟಿದೆ ನೋಡಿ. ಆಲ್ಮೋಸ್ಟ್ ನನ್ನ ಹೇರ್ ಸ್ಟೈಲ್ ಆಗಿದೆ, ಸೊ ಹಂಗಾಗಿ ಹೇರ್ ಸ್ಟೈಲ್ ಏನು ಬೇಡ. ನೋಡಿ ಸೆಲ್ಫ್ ಮೇಕಪ್ಪಲ್ಲಿ ಇಷ್ಟ ಇರುತ್ತೆ ನೋಡಿ, ಏನು ತುಂಬ ಏನಿಲ್ಲ. ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಯಾರು ನನ್ನ ಯೂಟ್ಯೂಬ್ ಚಾನಲ್ ನೋಡಿಲ್ವೋ ಅವರು ಬಂದು ಜಾಯ್ನ್ ಆಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋನ ಯಾರು ನೋಡ್ತಾ ಇದ್ರೆ ಅವರು ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ಆಲ್ಮೋಸ್ಟ್ ನನಗೆ ವ್ಯೂಸ್ ಎಲ್ಲ ಬರುತ್ತೆ, ಆಗಲೇ ಹೇಳಿದೆ, ಪದೇ ಪದೇ ಹೇಳೋದು ಬೇಡ, ಬೇಜಾರಾಗುತ್ತೆ ನಿಮಗೆ. ನೋಡಿ ಇವತ್ತಿನ ಮೇಕಪ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದಲ್ಲಿ ಇಷ್ಟೊತ್ತೇನೇನು ಹೇಳಿದ್ನಲ್ಲ ಅದನ್ನೆಲ್ಲ ಮಾಡಿ, ಓಕೆನಾ? Thank you.
ಹಾಗೆ ನಾನು ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ನೈಟ್ ಅಡುಗೆ ಮಾಡಬೇಕಿತ್ತು. ಮನೇಲಿ ಅಡುಗೆ ಮಾಡಲಿಲ್ಲ, ಯಾಕೆ ಅಂದರೆ ಮಾಡೋಕ್ಕೆ ಬೇಜಾರು ಫ್ರೆಂಡ್ಸ್. ಅದಕ್ಕೆ ನಾವು ಹೊರಗಡೆ ಪಡ್ಡು ತಿನ್ನೋಣ ಅಂತ ಹೋದ್ವಿ. ನೋಡಿ ಬಿಸಿ ಬಿಸಿ ಬೆಣ್ಣೆ ಪಡ್ಡು ಚೆನ್ನಾಗಿತ್ತು. ನಮ್ಮ ಹಳೆ ಮನೆ ಹತ್ರ ಏನು ಹೊರಗಡೆ ಸರ್ಕಲ್ ಏನಿದೆಯಲ್ಲ ಅಲ್ಲಿ ಬೆಣ್ಣೆ ಪಡ್ಡು ಮಾಡ್ತಾರೆ, ಚೆನ್ನಾಗಿತ್ತು ನೋಡಿ ಫ್ರೆಂಡ್ಸ್, ನಮ್ಗೆ ಇಷ್ಟ ಆಯಿತು. ಸೊ ಮನೇಲಿ ಅಡುಗೆ ಮಾಡೋದು ಬಿಟ್ಟು ಅಲ್ಲಿ ಹೋಗಿ ಪಡ್ಡು ತಿಂದ್ಕೊಂಡು ಬಂದಿದ್ದೀವಿ. ಪಡ್ಡು ಚಟ್ನಿ, ಅವರು ಒಂದು ಕೆಂಪು ಚಟ್ನಿ ಮಾಡ್ತಾರೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ಸ್ಪೈಸಿಯಾಗಿರುತ್ತೆ. ನಮಗೆ ಮೊದಲೇ ಸ್ಪೈಸಿ ಅಂದರೆ ತುಂಬ ಇಷ್ಟ. ಸೊ ಹಂಗಾಗಿ ಸ್ಪೈಸಿ ಸ್ಪೈಸಿ ತಿನ್ನಿಸ್ಬೇಕು ತಿನ್ನಬೇಕು ಅನಿಸುತ್ತೆ. ಮನೆಯಲ್ಲಿ ರೈಸ್ ಇತ್ತು, ಮತ್ತು ರೈಸ್ಗೆ ಮತ್ತೇನಾದರೂ ಜೋಡು ಮಾಡಬೇಕಿತ್ತು. ಸೊ ಹಂಗಾಗಿ ಮಾಡಲಿಲ್ಲ. ನೋಡಿ ಕೆಂಪು ಚಟ್ನಿ, ಬಿಸಿ ಪಡ್ಡು, ಬೆಣ್ಣೆ ಪಡ್ಡು, ಎಷ್ಟು ಬಾಯಲ್ಲಂತೂ ನೀರು ಬರುತ್ತೆ ನೋಡಿದರೆ. ಖುಷಿ ಅಂತೂ ರೈಸ್ ಉಣ್ಣೋಕ್ಕೆ ಬೇಡ ಅಂತಾಳೆ, ಚಪಾತಿ ಅದು ಇದು ಅಂತ ಕೇಳ್ತಾನೆ ಇರ್ತಾಳೆ. ನಾನು ಬೆಳಗ್ಗೆ ಏನೋ ಮಾಡಿದ್ದೆ ನೆನಪಿಲ್ಲ ನೋಡಿ ಫ್ರೆಂಡ್ಸ್. ಸೊ ಹಂಗಾಗಿ ಹೊರಗಡೆ ಹೋಗ್ಬಿಡೋಣ ಅಂತ ನಾವು ಪಡ್ಡು ತಿಂದ್ಕೊಂಡು ಬಿಸಿ ಬಿಸಿ ಬೆಣ್ಣೆ ಪಡ್ಡು, ಹಂಗೆ ಬಾಯಿ ಅಂತೂ ಸುಡ್ತಾಯಿತ್ತು, ಹಾಗೆ ತಿನ್ನಬೇಕು ಅನಿಸುತ್ತೆ ನನಗಂತೂ. ಬಿಸಿದು ಇಡ್ಲಿ ಪಡ್ಡು ಅಂದರೆ ಸಖತ್ತಿಷ್ಟ. ಅದು ಬೆಣ್ಣೆ ಪಡ್ಡು, ಬೆಣ್ಣೆ ದೋಸೆ ಅಂದರೆ ಮಾತ್ರ ಇಷ್ಟ. ನಾರ್ಮಲ್ ದೋಸೆ, ನಾರ್ಮಲ್ ಪಡ್ಡು ಇಷ್ಟ ಆಗಲ್ಲ ಫ್ರೆಂಡ್ಸ್ ನನಗೆ. ಡಾಕ್ಟ್ರು ಹೇಳಿದ್ದಾರೆ ಫ್ರೆಂಡ್ಸ್ ನನಗೆ, ನೀನು ನಾರ್ಮಲಾಗಿರೋದೆಲ್ಲ ತಿನ್ನಬಾರ್ದಮ್ಮ, ಚೆನ್ನಾಗಿರೋದು ಬೆಣ್ಣೆ ಪಡ್ಡು ಬೆಣ್ಣೆ ದೋಸೆ ತಿನ್ನಬೇಕು ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ನಾನು ಅದನ್ನೇ ತಿಂತೀನಿ ಫ್ರೆಂಡ್ಸ್. ಹಾಗೇನಿಲ್ಲ ನೋಡಿ, ಹಾಗೆ ಅದು ಹೇಳಬೇಕು ಅನ್ನಿಸ್ತು ಹೇಳಿದೆ. ನೋಡಿ ನಾವು ಹಳೆ ಮನೆ ಹತ್ರ ಇದ್ದೆಲ್ಲ ಕೂಡ್ಲಿಗಿ ಸರ್ಕಲಲ್ಲಿ ಬಂದಿದ್ವಿ. ಹಾಗೆ ನಾನು ನಾವು ಪಡ್ಡು ತಿಂದ್ಕೊಂಡು ಖುಷಿನೂ ಪಡ್ಡು ತಿಂದು, ಮತ್ತು ನಮ್ಮ ಮನೆಯವರಿಗೆ ಪಡ್ಡು ಕಟ್ಸ್ಕೊಂಡು ಹೋದೆ, ಬಿಸಿ ಪಡ್ಡು ಅವ್ರಿಗೂ ಕೂಡ. ನೋಡಿ ಆಮೇಲೆ ನಮ್ಮ ಗೋಮಾತೆನೂ ಅಲ್ಲೇ ಇದ್ದರು. ನನಗಂತೂ ಎಲ್ಲಾದರೂ ಪ್ರಾಣಿಗಳು ಇದ್ಬಿಟ್ರೆ ಒಂಥರ ಅನಿಸುತ್ತೆ ಫ್ರೆಂಡ್ಸ್. ಅದಕ್ಕೆ ಆಕಳಿಗೆ ಒಂದು ಸ್ವಲ್ಪ ಇಡ್ಲಿ, ಬಿಸಿ ಇಡ್ಲಿ ಹಾಕ್ಸ್ಕೊಂಡೆ ಒಂದಾರು ಆರು ಇಡ್ಲಿ ಎಲ್ಲ ಹೊಟ್ಟೆಗೆ ಸಾಲಲ್ಲ, ಆದರೂ ನಮ್ಮ ಕೈಯಿಂದ ಆಗ ಆಗೋಷ್ಟು ಮಾಡಿದ್ದೀನಿ. ಅದಕ್ಕೆ ತಿನ್ನಿಸ್ಬಿಟ್ಟು ಬಿಸಿ ಬಿಸಿ ಇತ್ತು ಇಡ್ಲಿ, ಆದರೂ ಹಂಗೆ ಊದ್ಬಿಟ್ಟು ತಿನ್ನಿಸಿ ಅದಕ್ಕೆ ಆಮೇಲೆ ಮತ್ತೆ ನಾವು ಬ್ಯಾಕ್ ಟು ಹೋಮ್ ಮನೆಗೆ ಹೋಗಿ ನಮ್ಮ ಮನೆಯವರಿಗೆ ಊಟಕ್ಕೆಲ್ಲ ಇಟ್ಕೊಟ್ಟು ಆಮೇಲೆ ನಾವು ತಾಚಿ ಮಾಡೋದು ಅಷ್ಟೇ ನೋಡಿ. ಇಷ್ಟಿರುತ್ತೆ. ಖುಷಿ ಹೋಮ್ವರ್ಕೆಲ್ಲ ಮುಗಿಸಿದ್ಲು ಆವಾಗಲೇ. ಹೋಮ್ವರ್ಕ್ ಮುಗಿಸ್ಬಿಟ್ಟೆ ಊಟ ಊಟ ಕೇಳ್ತಾಯಿದ್ಲು ನೋಡಿ ಅವಳು. ಟ್ಯೂಷನೆಲ್ಲ ಹೋಗಿ ಬಂದು ಎಲ್ಲ ಮಾಡಿ ನಮ್ಮ ಪುಟ್ಟ ಇಲ್ದದಕ್ಕೆ ಮನೇಲಿ ಗಲಾಟೆನೇ ಇಲ್ದಂಗೆ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಅವನಿದ್ದರೆ ಬೈಕ್ ಹೊತ್ತು ಅಡ್ಡಾಡ್ತಾಯಿದ್ವಿ, ಎಷ್ಟು ಹೆಲ್ಪ್ ಮಾಡ್ತಿದ್ದ ಅವ್ನು ನನಗೆ. ಸೊ ಒಂಥರ ಅನಿಸ್ಬಿಟ್ಟಿದೆ ಅವನು ಇಲ್ಲದೆ ಇರೋದಕ್ಕೆ. ಅವನು ಅದು ಇದು ಅದು ಇದು ಅಂತ ಏನಾದರೂ ಗಲಾಟೆ ಮಾಡ್ತಾಯಿದ್ದ, ತರಲೆ ಮಾಡ್ತಾಯಿದ್ದ ನೋಡಿ. ಆದರೆ ಎಷ್ಟು ಹೆಲ್ಪ್ ಆಗ್ತಿದ್ದ. ಬೆಳಿಗ್ಗೆ ಎಲ್ಲ ಕಸ ಅಂದ್ಕೊಡ್ತಿದ್ದ ಹೊರಗಡೆ, ಅವನದೇ ಇತ್ತು ಹೊರಗಡೆ ಎಲ್ಲ ಕಸ ಗುಡಿಸೋದೆಲ್ಲ. ಅಂದರೆ ನೋಡಿ ಒಬ್ಬರಿಲ್ಲ ಅಂದ್ರೆ ಮನೇಲಿ ಎಷ್ಟು ಇದು ಅನಿಸ್ಬಿಡುತ್ತೆ. ಬರ್ತಾನೆ ಇನ್ನೊಂದು ಟೂ ಡೇಸಲ್ಲಿ ಬರ್ತಾನೆ, ಮಂಡೇ ಮಂಡೇ ಬರ್ತಾನೆ ನೋಡಿ ಅವನು. ನೋಡಿ ಇವತ್ತಿನ ವಿಡಿಯೋದಲ್ಲಿ ಇಷ್ಟೆಲ್ಲ ಇತ್ತು, ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೆಲ್ಫ್ ಮೇಕಪ್ ವಿಡಿಯೋನು ನೀವು ನೋಡಿದ್ರಿ, ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ ತುಂಬ. ಮತ್ತು ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಯಾರಿಗಾದರೂ ನೆಕ್ಸ್ಟ್ ವೀಡಿಯೋದಲ್ಲಿ ಈ ವಿಡಿಯೋ ಏನು ಬೇಕು ಅಂತ ಹೇಳಿ, ನಾನು ಅದೇ ಥರ ವೀಡಿಯೋ ಮಾಡ್ತೀನಿ ಆಲ್ಮೋಸ್ಟು. ನೋಡಿ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Bye friends.